ನಾನು ಇನ್ನೊಂದು ಈಗೇನು ವಾದ ವಿವಾದಗಳು ನಡೀತಾ ಇದೆ ನಮ್ಮ ನಮ್ಮ ಸಮಾಜದಲ್ಲೇ, ಆ ಎಲ್ಲ ಮುಖಂಡರಿಗೆ ನಾನು ಒಂದು ಕಿವಿಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದಯವಿಟ್ಟು ಈ ವಿಷಯಾಂತರ ಆಗ್ತಾ ಇದೆ. ನೀವೊಂದು ಅವ್ರಿಗೆ ಮಾತಾಡೋದು, ಅವ್ರೊಂದು ನಿಮಗೆ ಮಾತಾಡೋದು, ಇದು ನಮ್ಮ ಅಂಗೈ ತೋರಿಸಿ ನಾವು ಅವಲಕ್ಷಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ನಮ್ಮ Karnataka ರಾಜ್ಯದಲ್ಲಿ ನಡೀತಾ ಇದೆ. ನಾವು ನಿಮ್ಮಿಬ್ಬರಿಗೆ ಈಗ ನಡೀತಿರುವಂಥ ಹಿರಿಯರಿಗೆ ಬುದ್ಧಿ ಹೇಳುವಷ್ಟೇ ನಾನು ದೊಡ್ಡವನಲ್ಲ, ಅದರ ಜನರು ನೀವಾದರೂ ಹೋಗಿ ಹೇಳ್ರಿ ಅನ್ನುವಂಥದ್ದನ್ನು ನಮ್ಮ ಸಮಾಜದ ಮುಖಂಡರು ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ಅವ್ರ ಮಾತ್ರ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಅದ್ರ ಸಲುವಾಗಿ ಇವತ್ತಿಗೆ ನಿಮ್ಮದರ ತಪ್ಪಿರಲಿ, ಅವ್ರದ್ರ ತಪ್ಪಿರಲಿ, ಅಥವಾ ಒಬ್ರದ್ದು ಹೆಸರಿರಲಿ ಕಮ್ಮಿ ಇರಲಿ, ಇದು ಇಲ್ಲಿಗೇನೆ ಮರೆತು ಒಟ್ಟರು ಒಂದಾಗಿ ಒಟ್ಟಾಗಿ ಹೋದಾಗ ಮಾತ್ರ ಈ 2A ಈಡೇರಿಸಲಿಕ್ಕೆ ಸಾಧ್ಯತೆ. ಮತ್ತು ಇನ್ನೇನಿದೆ, ಈಗ ನಾವು ಹೋರಾಟ ಮಾಡುವಂಥವ್ರು MurugeshNiraniಗೆ ಈ 2A ಬೇಕಾಗಿಲ್ಲ. 2A ಬೇಕಾಗಿರುವಂಥದ್ದು ಕಟ್ಟ ಕಡೆ ಮನುಷ್ಯನಿಗೆ ಬೇಕಾಗಿರುವಂಥದ್ದು. ನಾವಿವತ್ತು ಹೋರಾಟ ಮಾಡ್ತಾ ಇರುವಂಥದ್ದು ಮತ್ತು ನಾವು ಈ ಸ್ಥಾನಕ್ಕೆ ತಂದಿರುವಂಥದ್ದು ಆ ಕಟ್ಟ ಕಡೆ ಮನುಷ್ಯರು ನಮ್ಮನ್ನು ಈ ಸ್ಥಾನಕ್ಕೆ ತಂದಿದ್ದಾರೆ. ಅವರು ಋಣ ತೀರಿಸುವಂಥದ್ದು ನಮ್ಮಲ್ಲಿ ಭಾಳಷ್ಟಿದೆ. ಅದ್ರ ಸಲುವಾಗಿ ನಾವು ಅವ್ರ ಬಗ್ಗೆ ಕೆಲಸ ಮಾಡಬೇಕಾಗಿದ್ದರೆ ನಾವು ಒಂದಾಗಿರಬೇಕು. ನಮ್ಮ ವೈಯಕ್ತಿಕವಾಗಿರುವಂಥ ಪ್ರತಿಷ್ಠೆಯನ್ನು ಬದಿಗೊತ್ತಿ ನಾವಿವತ್ತು ಹೋರಾಟದ ಮುಂಚೂಣಿಯಲ್ಲಿರಬೇಕು. ಅದಕ್ಕೆ ನೀವು ವಿಧಾನಸೌಧ ಒಳಗಡೆನೇ ಇದ್ದು ನೀವು ಹೋರಾಟ ಮಾಡಿ, ನಾವು ವಿಧಾನಸಭೆ ಹೊರಗಡೆ ಹೋರಾಟ ಮಾಡ್ತೀವಿ. ಒಬ್ರಿಗೊಬ್ಬರು ದೂಷಿಸಲಾರ್ದೇನೆ ಈ ನಮ್ದು ಅಷ್ಟುದನ್ನು ಗಮನ ಕೇಂದ್ರೀಕೃತವಾಗಿ ಈ 2A ಕಡೆ ಬರಬೇಕು. ನೀವು ಜೋರಾಗಿ ನಿಮ್ಮ ನಾಲ್ಕು ಗೋಡೆ ನಡುವೆ ಏನು ನಿಮ್ಮ ಕಿವಿ ಹಿಂಡು ಕೆಲಸ ಸರ್ಕಾರಕ್ಕೆ ನೀವು ಅಧಿಕಾರದಲ್ಲಿರುವಂಥ ನೀವು ಮಾಡಿರಿ, ನಾವು ಹೊರಗಡೆ ಇರುವಂಥ ಹೋರಾಟವನ್ನು ವಿಧಾನಸಭೆ ಹೊರಗಡೆ ನಾವು ಮಾಡುವಂಥ ಕಡೆ ಮಾಡ್ತಾ ಇದ್ದೀವಿ. ಇವತ್ತೆಲ್ಲರೂ ತಮ್ಮ ಮುಖಾಂತರ ನಾನು ಸಮಾಜದ Karnataka ರಾಜ್ಯದ 80 ಲಕ್ಷ ಜನರಿಗೆ ಹೇಳ್ತೇನೆ, ನಿಮ್ಗೆ ಎಲ್ಲೆಲ್ಲಿ ಸಮೀಪ ಇರ್ತದೆ ಆ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ಎಲ್ಲ ಹಿಂದೆ 30 ವರ್ಷಗಳಿಂದ ನಾವೇನು ಹೋರಾಟ ಮಾಡ್ಕೊಂಡು ಶಾಂತಿಯುತವಾಗಿ ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ, ಅದನ್ನು ಇವತ್ತಿಗೂ ಸಹಿತ ಶಾಂತ ರೀತಿಯಿಂದ ಹೋರಾಟ ಮಾಡಿ ಬರುವಂಥ ದಿವಸದಲ್ಲಿ ನಮಗೆ ಸರ್ಕಾರದವ್ರು ಸ್ಪಂದನೆ ಮಾಡದೇ ಇದ್ದರೆ ಏನು ನಮ್ಮ ಸಮಾಜದ ಪ್ರಮುಖರು ಏನೋ ಒಂದು ನಿರ್ದೇಶನ ಕೊಡ್ತಾರೆ, ಅದರ ಪ್ರಕಾರವಾಗಿ ಉಗ್ರವಾಗಿರುವಂಥ ಹೋರಾಟವನ್ನು ಕೈಗೊಳ್ಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.